ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಅಂಗನವಾಡಿಗೆ ತೆರಳಿದ ಮಗು ಏಕಾಏಕಿ ಸಾವು. ಅಂಗನವಾಡಿ ಕೇಂದ್ರಕ್ಕೆ ತೆರಳಿದ್ದ ಮಗುವೊಂದು ಏಕಾಏಕಿ ಸಾವನ್ನಪ್ಪಿದ ಘಟನೆ ಕುಷ್ಟಗಿ ತಾಲೂಕಿನ ಬಳೂಟಗಿ ಗ್ರಾಮದಲ್ಲಿ ಸೋಮವಾರ ನಡೆದಿದೆ. 5.5 ವರ್ಷದ ಆಲಿಯಾ ತಂದೆ ಅಹ್ಮದ್ ರಿಯಾಜ್ ಸಾವಿಗೀಡಾದ ಹೆಣ್ಣು ಮಗು ಇದಾಗಿದೆ. ಬೆಳಿಗ್ಗೆ ಮನೆಯಿಂದ ಎಂದಿನಂತೆ ಗ್ರಾಮದ ಅಂಗನವಾಡಿ ಮೂರನೇ ಕೇಂದ್ರಕ್ಕೆ ತೆರಳಿದೆ. ಮಕ್ಕಳೊಂದಿಗೆ ಗುಂಪಾಗಿ ಆಟವಾಡುತ್ತಿದ್ದ ಮಗು ಏಕಾಏಕಿ ಕುಸಿದು ಬಿದ್ದಿದೆ. ಬಳಿಕ ವಿಷಯ ತಿಳಿದ ಪಾಲಕರು ಹಾಗೂ ಗ್ರಾಮಸ್ಥರು ಮಗುವನ್ನು ದೋಟಿಹಾಳ್ ಆರೋಗ್ಯ ಕೇಂದ್ರಕ್ಕೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಲು ಮುಂದಾಗಿದ್ದಾರೆ. ಮಗುವಿನ ಗಂಭೀರ ಸ್ಥಿತಿ ಅರಿತ ವೈದ್ಯರು ಹೆಚ್ಚಿನ ಚಿಕಿತ್ಸೆಗೆ ಕುಷ್ಟಗಿ ಸಾರ್ವಜನಿಕ ಆಸ್ಪತ್ರೆಗೆ ಶಿಫಾರಸು ಮಾಡಿದ್ದಾರೆ. ಬಳಿಕ ತಾಲೂಕು ಆಸ್ಪತ್ರೆಯಲ್ಲಿ ಆಡಳಿತಾಧಿಕಾರಿ ತಜ್ಞ ವೈದ್ಯ ಡಾಕ್ಟರ್ ಕೆಎಸ್ ರೆಡ್ಡಿ ಅವರು ತಪಾಸಣೆ ನಡೆಸಿ ಆಗಲೇ ಮಗು ಸಾವನ್ನಪ್ಪಿದೆ ಎಂದು ದೃಢಪಡಿಸಿದರು. ಮಗು ಏನಾದರೂ ನುಂಗಿರಬಹುದೇ ಎಂದು ಭಾವಿಸಿ ಪೂರ್ಣ ದೇಹ ಸ್ಕ್ಯಾನ್ ಮಾಡಿ ಪರೀಕ್ಷಿಸಲಾಯಿತು. ಆದರೆ ಅಂತಹದ್ದೇನೂ ಕಂಡು ಬಂದಿಲ್ಲ. ಜೊತೆಗೆ ಅಂಗನವಾಡಿಯಲ್ಲಿ ಮಗುವಿಗೆ ಆಹಾರ ನೀಡಿಲ್ಲ. ಹೀಗಾಗಿ ಆಹಾರ ದೋಷದಿಂದ ಮಗು ಸಾವನ್ನಪ್ಪಿಲ್ಲ. ಮಕ್ಕಳೊಂದಿಗೆ ಬರೆಯುತ್ತಾ ಕುಳಿತಾಗ ಮಗು ಮೂರ್ಛೆ ಹೋಗಿತ್ತು ಎನ್ನುತ್ತಿರುವ ಹಿನ್ನೆಲೆಯಲ್ಲಿ ಮೆದುಳು ಭಾಗದಲ್ಲಿ ಕೂಡಲೇ ತೊಂದರೆ ಎದುರಾಗಿ ಸಾವು ಸಂಭವಿಸಿರಬಹುದು ಎಂದು ತಜ್ಞ ವೈದ್ಯ ಡಾಕ್ಟರ್ ಕೆಎಸ್ ರೆಡ್ಡಿಯವರು ಮಾಧ್ಯಮಕ್ಕೆ ಮಾಹಿತಿ ನೀಡಿದರು. ಮಗುವಿನ ಸಾವಿಗೆ ಅನುಮಾನ ವ್ಯಕ್ತಪಡಿಸಿರುವ ಕುಟುಂಬಸ್ಥರು, ಮನೆಯಲ್ಲಿ ಬೆಳಿಗ್ಗೆ ಎಲ್ಲರೊಂದಿಗೆ ನಗುನಗುತ್ತಾ ಮಾತನಾಡಿದೆ. ಬಳಿಕ ಅಂಗನವಾಡಿ ಕೇಂದ್ರಕ್ಕೆ ತೆರಳಿದಾಗ ಆರೋಗ್ಯವಾಗಿದ್ದ ಮಗು ಏಕಾಏಕಿ ಸಾವನ್ನಪ್ಪಿರುವುದು ಅಂಗನವಾಡಿಯವರ ನಿಷ್ಕಾಳಜಿಯೇ ಕಾರಣ ಎಂದು ಆರೋಪಿಸಿದರು. ಅಂಗನವಾಡಿ ಕಾರ್ಯಕರ್ತೆ ರಜೆಯ ಮೇಲಿದ್ದು ಇಂದು ಎಲ್ಲ ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದೆ. ಮಕ್ಕಳೊಂದಿಗೆ ಗುಂಪುಗೂಡಿ ಆಟವಾಡುತ್ತಿದ್ದ ಮಗು ಏಕಾಏಕಿ ಕುಸಿದು ಬಿದ್ದಿತು. ಕೂಡಲೇ ಮಗುವಿಗೆ ನೀರು ಕುಡಿಸಲು ಮುಂದಾದೆ. ಮಗು ನೀರು ಕುಡಿಯದಿದ್ದಾಗ ಅಕ್ಕಪಕ್ಕದವರ ಸಹಾಯ ಪಡೆದು ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆದೊಯ್ಯಲಾಯಿತು. ಮಕ್ಕಳಿಗೆ ಇನ್ನೂ ಊಟಕ್ಕೆ ನೀಡಿದ್ದಿಲ್ಲ ಎಂದು ಆಸ್ಪತ್ರೆಗೆ ಆಗಮಿಸಿದ ಅಂಗನವಾಡಿ ಸಹಾಯಕಿ ದ್ಯಾಮವ್ವ ಮಾಧ್ಯಮಕ್ಕೆ ಮಾಹಿತಿ ನೀಡಿದರು. ಆಸ್ಪತ್ರೆಗೆ ಭೇಟಿ ನೀಡಿದ ಸಿಪಿಐ ಯಶವಂತ್ ಬಿಸಿನಹಳ್ಳಿ, ಪಿಎಸ್ಐ ಹನುಮಂತಪ್ಪ ತಳವಾರ್, ಎಎಸ್ಐಗಳಾದ ಭರಮಪ್ಪ ವಾಲಿಕರ್, ತಾಯಪ್ಪ, ಪೊಲೀಸ್ ಸಿಬ್ಬಂದಿ ಹಾಗೂ ಸಿಡಿಪಿಒ ಇಲಾಖೆ ಅಧಿಕಾರಿಗಳು ಪರಿಶೀಲಿಸಿದರು. ಆಸ್ಪತ್ರೆ ಮುಂದೆ ಜಮಾಯಿಸಿದ್ದ ಮೃತ ಮಗುವಿನ ಕುಟುಂಬದ ಸದಸ್ಯರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸ್ಥಳಕ್ಕೆ ಭೇಟಿ ನೀಡಿದ ಮುಸ್ಲಿಂ ಅಂಜುಮನ್ ಪಂಚ್ ಕಮಿಟಿ ತಾಲೂಕಾಧ್ಯಕ್ಷ ಹಾಗೂ ಕಾಡಾ ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ್, ದೊಡ್ಡ ಬಸನಗೌಡ ಬಯ್ಯಾಪುರ್ ಅವರು ಮಗುವಿನ ಪಾಲಕರಿಗೆ ಸಾಂತ್ವನ ಹೇಳಿದರು.
बांध कर बच्चे आज